ಯಾಕಪ್ಪ ಈ ಆಚರಿಸಕತ್ತಾರ ಅಂತಂದ್ರ, ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ 1827ರಲ್ಲಿ ಡಾಕ್ಟರ್ BR Ambedkar ಅವರು ಈ ವಿಜಯೋತ್ಸವದ ಬಗ್ಗೆ ಚರ್ಚೆ ಮಾಡ್ತಾರೆ. ಅಷ್ಟ್ರ ಹಿಂದೆ ಅದ್ರ ಯಾರಿಗೂ ಗೊತ್ತಿರಲ್ಲ, ಗೊತ್ತೂ ಆಗಿರ್ಲಿಕ್ಕಿಲ್ಲ. ಹಿಂದ ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ 1827ರಲ್ಲಿ ಡಾಕ್ಟರ್ BR Ambedkar ಅವರು ಸಮ್ಮೇಳನ ನಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ದಲಿತರ ಒಂದು ಯುದ್ಧವನ್ನು ದೇಶಕ್ಕೆ ಸಾರುವಂತ ಒಂದು ಕೆಲಸ ಮಾಡ್ತಾರೆ. ಅದು ನಮ್ಮ ಎಲ್ಲರಿಗೂ ತಿಳಿದೆ. ನಾವು ಮುಂದೊಂದಿನ ವಿಚಾರ ಮಾಡ್ಕೊತ ಹೋದ್ರೆ ಎಜುಕೇಶನ್ ಓದಿ ಮಾಡಿ ನಾವು ಮುಂದೆ ವಿಚಾರವಂತರಾಗಿ ಇಂಥ ಎಲ್ಲ ಯುದ್ಧಗಳನ್ನು ನೆನಪಿಟ್ಕೋಬೇಕು. ಯಾಕಂದ್ರೆ 500 ಜನ ಏನೋ ಒಂದು ಫಂಕ್ಷನ್ ಮಾಡಿದ್ರೆ 500 ಜನ ಬರ್ತದ. 500 ಜನ 28,000 ಜನ ಹೊಡಿತಾರ ಅಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಶಕ್ತಿ ಅಷ್ಟದ. ಆದ್ರ ನಮಗ್ ಮುಂದೆ ಬಿಟ್ಟಿಲ್ಲ ಯಾರು. ಏನು ಭಾರತ ದೇಶ ಆಡತಕ್ಕಂಥ ಅಶೋಕ್ ಸಾಮ್ರಾಟ್ ಅವ್ರನ್ನು ನಮ್ ಮಹಾರ ಜನಾಂಗದವ್ರಿ, ಅವರು ಆಳಿದಾರ, ಬಿಟ್ಟಿಲ್ಲ ಅಷ್ಟೇ. ಇನ್ಮ್ಯಾಗ ಬಿಡ್ತಾರಂತ ನಾವು ಅನ್ಕೊಂಡಿದೀವಿ. ಸಂವಿಧಾನ.
ಎಲ್ಲರಿಗೂ ಜೈ ಭೀಮ್. ಭಾರತ ಇತಿಹಾಸದಲ್ಲೇ ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷರು ಕ್ವಿಟ್ ಇಂಡಿಯಾ ಅಂತ ಹೇಳಿ ಒಂದು ಕಂಪನಿ ಸ್ಥಾಪನೆ ಆದಾಗ ಅದು ಮಹಾರಾಷ್ಟ್ರದ ಒಂದು ಭಾಗ. ಕ್ವಿಟ್ ಇಂಡಿಯಾ ಕಂಪನಿ ಮಹಾರಾಷ್ಟ್ರದ ಪುಣೆಯಲ್ಲಿತ್ತು. ಪುಣೆಯಲ್ಲಿ ಪೇಶ್ವೆಗಳ ಒಂದು ದರ್ಬಾರ್ ಬಹಳ ದೊಡ್ಡದಿತ್ತು. ಪೇಶ್ವೆಗಳ ದರ್ಬಾರ್ ದೊಡ್ಡದಿತ್ತು. ಆ ಟೈಮ್ನಲ್ಲಿ ಈ ಮಹಾರ್ ಅಂತಕ್ಕಂಥ ಒಂದು ಜಾತಿ ಜನಾಂಗದವರು, ಅಸ್ಪೃಶ್ಯತೆಗೆ ಒಳಗಾದವರು, ಈ ಆಗಿನ ದಲಿತರು ಅಂತ ಅರ್ಥ. ಆಗ ಪೇಶ್ವೆಗಳಿಗೆ ಏನ್ ಮಾಡ್ತಿದ್ರಪ್ಪ ಅಂತಂದ್ರೆ ಈ ಮಹಾರ್ ಜನಾಂಗ ಹೊರಗಿಟ್ಟಿದ್ರು ಅವರು. ಇಲ್ಲ, ನಾವು ನಿಮ್ಗೆ ತಗೊಳಕ್ಕಾಗಲ್ಲ, ನೀವು ಕ್ವಿಟ್ ಇಂಡಿಯಾ ಕಂಪನಿ ಜೋಡಿ ಇದ್ದೀರಿ, ನಿಮ್ಗೆ ನಾವು ತಗೊಳಕ್ಕಾಗಲ್ಲ, ನೀವು ಅಸ್ಪೃಶ್ಯರದು ಅಂತೇಳಿ ಒಂದು ಪಟ್ಟ ಕೊಟ್ಟು ಅವ್ರು ಹೊರಗಿಟ್ಟಿದ್ರು. ಹೀಗಿರುವಾಗ ಇವ್ರು ಬಹಳ ಬಲಿಷ್ಠರು. ಇವ್ರೇನ್ ಮಹಾರ ಜನಾಂಗದವ್ರು ಇದ್ರು, ಒಬ್ಬೊಬ್ರೆ ವಿಚಾರ ಮಾಡ್ರಿ, 500 ಜನ 28,000 ಜನ ಕುಡಿತದಂದ್ರೆ ಸಾಮಾನ್ಯ ಮಾತಲ್ಲ. ಅಲ್ಲಿ ಪುಣೆ ಒಳಗ ಒಂದು ಕೋರೆಗಾಂವ್ ಅಂತಕ್ಕಂಥದ್ದು ಊರು ಬರ್ತದೆ. ಇನ್ನೂ ನಾವು ಕೋರೆಗಾಂವ್ ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗ್ತದೆ, ಬಹಳ ದೊಡ್ಡ ಪ್ರಮಾಣದಲ್ಲಿ ಅಲ್ಲೊಂದು ವಿಜಯೋತ್ಸವ ಕಾರ್ಯಕ್ರಮ ಮಾಡ್ತಾರ. ಬಹುಶಃ ನಮ್ಗೆಲ್ಲ ಗೊತ್ತಿರ್ಲಿಲ್ಲ. ಇದೇ ಒಂದು 7-8 ವರ್ಷಗಳಿಂದ ನಾವು ಆಚರಣೆ ಮಾಡಾಕತ್ತೀವಿ. ಈ ಹಿಂದೆ ನಮ್ಗೆ ಗೊತ್ತಿರ್ಲಿಲ್ಲ ವಿಜಯೋತ್ಸವ ಅಂದ್ರೆ ಏನಂತೇಳಿ. ಆಕ್ಚುಲಿ ನಾವು ನಮ್ಮ ಭಾರತೀಯ ಸಂಪ್ರದಾಯದ ಪ್ರಕಾರ ಉಗಾದಿ ಹೊಸ ವರ್ಷವನ್ನೇ ಆಚರಣೆ ಮಾಡ್ತೀವಿ. ಆದ್ರೆ ಇವತ್ತಿನ ದಿನ ಏನದಲ್ಲ, ಇದು ಭೀಮಾ ಕೋರೆಗಾಂವ್ ವಿಜಯೋತ್ಸವ ಆಚರಣೆ ಮಾಡಬೇಕು. ಅಲ್ಲಿ ವೀರ ಯೋಧರು ಏನು ಸುಮಾರು ಜನ ವೀರ ಯೋಧರು ಏನಾರು ಅಲ್ಲಿ ಹುತಾತ್ಮರಾಗ್ಯಾರ. ಅಲ್ಲಿ ಮಹಾರ್ ಅಂತಕ್ಕಂಥ ಅಸ್ಪೃಶ್ಯತೆ ಅಂತ ದಲಿತರು ಏನು ಅಲ್ಲಿ ಇವತ್ತ ಅಲ್ಲಿ ನಮಗ ಸ್ವಾತಂತ್ರ್ಯ ಕೊಡುವುದರಲ್ಲಿ, ಅಂದ್ರೆ ದಲಿತರಿಗೆ ಒಂದು ಅವಕಾಶ ಕೊಡುವುದ್ರ ಮುಖಾಂತರ ಪೇಶ್ವೆಗಳಿಗೆ ಅಂಜಿಸಿ ರಾಜ್ಯವನ್ನೇ ಆಕ್ರಮಣ ಮಾಡತಕ್ಕಂತ ಒಂದು ಇಟ್ಕೊಂಡಿದ್ರು ಅವರು. ಅಷ್ಟೇ. ಆ ರೀತಿ ಮರಾಠ ಸಾಮ್ರಾಜ್ಯ ಆ ರೀತಿ ಕಟ್ಕೊಂಡಿದ್ರು ಅವರು. ಅಲ್ಲಿ ಒಟ್ಟ ದಲಿತರಿಗೆ ಯಾವುದೇ ರೀತಿ ಅವಕಾಶಗಳಿರ್ತಿದ್ದಿಲ್ಲ, ಅಸ್ಪೃಶ್ಯತೆಗೆ ಯಾವುದೇ ಅವಕಾಶಗಳಿರ್ಲಿಲ್ಲ. ಆದ್ರೆ ಅಂತ ಒಂದು ವಿಚಾರದಲ್ಲಿ ನಮ್ಮ ಮಹಾರ್ ಜನಾಂಗ ಅಂತಕ್ಕಂಥದ್ದು ಭೀಮಾ ಕೋರೆಗಾಂವದಲ್ಲಿ ಫೋಟೋ ನೋಡಿರ್ತೀರಿ ನೀವು, ತಲವಾರ್ ಹಿಡ್ಕೊಂಡು ನಿಂತಿರ್ತಾನ ಒಬ್ಬ ಮನುಷ್ಯ. ಆತನ ತಲವಾರ ಹಿಂಗ್ ಬಿಟ್ಬಿಟ್ರೆ 15-20 ಮಂದಿ ರುಂಡ ಕಡ್ದು ಬಿಡ್ತಿರ್ತಂತ ಅಂತ ಒಂದು ಶಕ್ತಿ ಇದ್ರಲ್ಲಿ ಇತ್ತು. ಹಾಗೆ ಮಹಾರ್ ಜನಾಂಗಕ್ಕೆ ಏನಿತ್ತಪ್ಪ ಅಂತಂದ್ರ ಅವ್ರು ಅನ್ಕೊಂಡಿರ್ಲಿಲ್ಲ ನಾವು ಅಸ್ಪೃಶ್ಯರು ಅಂತೇಳಿ. ಆದ್ರೆ ಯಾವಾಗ ಇವ್ರ ಪೇಶ್ವೆಗಳು ನೀವು ಅಸ್ಪೃಶ್ಯರದ್ರಿ, ನಿಮ್ಗೆ ತಗೊಳಕ್ಕಾಗಲ್ಲ, ಅನ್ಟಚಬಲ್ ಸದೀರಿ ಅಂತಂದಾಗ ಅವರು ಕೋಪಗೊಳ್ತಾರೆ. ಇಲ್ಲ, ನಾವು ನಿಮ್ಮ ಜೋಡಿ ಅವರು ಇರ್ಲಿ, ಕ್ವಿಟ್ ಇಂಡಿಯಾ ಸೈಡಿಗೆ ಇರ್ಲಿ, ನಾವು 500 ಜನಕ್ಕೆ ನಿಮ್ 28,000 ಜನರಿಗೆ ನಾವು ಪಾಠ ಕಲಿಸ್ತೀವಿ ಅಂದಾಗ ದೊಡ್ಡ ಘೋರ ಕದನ ಆಗ್ತದೆ.